14 ಸಮಿತಿಗಳನ್ನು ಮಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸ್ತಕ್ಕಂಥ ಪ್ರಯಾಸ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ಯದ ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳಿ, ಈಗ ಅರುಣ್ ಶಾಪುರ್ನವರು ಭಾಳ ಚೆನ್ನಾಗಿ ಹೇಳ್ಯಾರ. ಸಿದ್ದರಾಮಣ್ಣವರು ಯಾಕೆ ಹಿಂಗೆ ಮಾಡ್ಲಕತ್ತಿರೋ ಏನು ನಮಗಂತೂ ಏನೂ ಅನ್ನಿಸ್ತಾ ಇಲ್ಲ. ಆದ್ರೆ ನೋಡ್ರಿ, ಅವ್ರು ಎಷ್ಟು ಕೆಟ್ಟದಾರಂದ್ರೆ, ಇದೇ ರೀತಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಒಂದು ಕಮಿಟಿ ಇದೆ, ಅದು ಅಲ್ಪಸಂಖ್ಯಾತರ ಕಮಿಟಿ ಇದೆ. ನಿನಗೆ ತಾಕತ್ತಿದ್ರೆ ಅದಕ್ಕೆ ಮುಟ್ಬೇಕಪ್ಪ. ನಿಮಗೆ ಸೋನಿಯಾ ಗಾಂಧಿ ತಲೆ ಮೇಲೆ ಇಕ್ತಿದಳು ನಿನಗೆ, ಅವಕ್ಕೆ ಯಾಕೆ ಮುಟ್ಲಿಲ್ಲಪ್ಪ? ಹೋಗಿ ಇವ್ರು ದಲಿತರೇನು, ಇವರು ಏನಂತ ತಿಳ್ಕೊಂಡಿದ್ದೀನಿ ನೀನು? ಹಾಂ, ಅದಕ್ಕೆ ಯಾಕೆ ಮುಟ್ಲಿಲ್ಲ? ಮುಟ್ಟಬೇಕಾಗಿತ್ತು ನೀನು. ಅಲ್ಪಸಂಖ್ಯಾತರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನಮ್ಮದು ಹೆಂಗೆ ತೆಗೆದ್ರಿ, ಅವ್ರದ್ದು ಕೂಡ ಡೈವರ್ಟ್ ಮಾಡಬೇಕಾಗಿತ್ತು. ಇದಕ್ಕೆ ಅವ್ರಿಗೆ ಹೇಳಬೇಕಾಗಿತ್ತು, ಇಲ್ಲ ಇದ್ರಂತ ತೆಗೆದು ನಿಮಗೆ ರೊಕ್ಕ ಕೊಡ್ತೀನಿ 2000 ಅಂತ. ಅದನ್ನು ಇದು ಏನು ಗೊತ್ತಾಗೋದಿಲ್ಲ ಅಂತ ತಿಳಿದಾರ ಅವರು. ನೋಡಿ, ಈಗ ಇದು ಎಲ್ಲನೂ ಅಂಥ ದೊಡ್ಡ ಹಗರಣ ಮಾಡಿ, ಈಗ ನಿನ್ನೆ ಏನು ಮೊನ್ನೆ ಒಂದು ಏನು ನಿರ್ಣಯ ಮಾಡ್ಯಾರ ಅಂತಂದ್ರೆ, ಈ ಕೋಆಪ್ರೇಟಿವ್ ಸಂಘ ಸಂಸ್ಥೆಗಳಲ್ಲೂ ಕೂಡ ಇಂಥದ್ದೊಂದು ಕಾನೂನು ತರಬೇಕು ಅಂತ ತೆಗೆದು ಹೇಳ್ಯಾರ. ಅದು ಎದಕ್ಕೆ ಬೇಕಪ್ಪ? ಜನರ ಮನಸ್ಸು ಬದಲಾವಣೆ ಮಾಡ್ಲಿಕ್ಕೆ ಬೇಕಾ ಇದು ಕಾನೂನು? ಆಮೇಲೆ ಅದರಲ್ಲಿ ಏನಿರ್ತದೆ ಎಲ್ಲರಿಗೂ ಗೊತ್ತದ, ಅದು ಹೆಂಗೆ ನಡೀತದ ಈ ಲೋಕಲ್ ಸಂಸ್ಥೆಗಳು ಅನ್ನೋದು ಗೊತ್ತದ. ಆದ್ರೆ ಸಿದ್ದರಾಮಣ್ಣ ಅವರೇ, ನೀವು ನಿಜವಾಗಿ ದಲಿತರ ಮೇಲೆ ನಿಮಗೆ ಅಭಿಮಾನ ಇದ್ರೆ, ದಲಿತ ಸಮುದಾಯದ ಮತಗಳನ್ನು 20-50 ವರ್ಷಗಳಿಂದ ಮತದಾನ ಬ್ಯಾಂಕ್ ಅಂತ ಹೇಳಿ ಮಾಡ್ಕೊಂಡ್ಬಂದಿರಿ. ನಿಮಗೆ ನಿಜವಾಗಿ ಅವ್ರ ಮೇಲೆ ನಿಮಗೆ ಅಭಿಮಾನ ಇದ್ದಿದ್ರೆ, ಈಗ ಏನು ಹಣ ಒಂದು 25,000 29,000 ಹಣವನ್ನು ಡೈವರ್ಟ್ ಮಾಡಿರಿ SCPT ಹಣವನ್ನು, ಅದನ್ನು ಪುನಃ ಸರಿಪಡಿಸ್ರಿ. ಸರಿಪಡಿಸಿ ಮುಂದೆ ಏನು ಮಾಡ್ತೀರಿ ನೀವು ಮಾಡಿರಿ. ಅಲ್ಲಿ ತನಕ ಮಾತ್ರ ನಾವು ಮಾತ್ರ ಬಿಡಂಗಿಲ್ಲ. ಈಗ ಅವ್ರು ಹೇಳಿದ್ರಲ್ಲ, ಎಲ್ಲ ಜಿಲ್ಲೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಸಹಕಾರ ಮಾಡ್ತೇವೆ ಈ ಒಂದು ವಿಷಯದಾಗ ಅಂತ ಹೇಳ್ಯಾರ. ಅದಕ್ಕೆ ನಾವೊಂದು ಪ್ರಶ್ನೆ ಕೇಳ್ತೀನಿ ನಮ್ಮ ಜನರಿಗೆ, ಈ ಕ್ಯಾಬಿನೆಟ್ನಲ್ಲಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುನಿಯಪ್ಪನವ್ರು ಅದಾರ, ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು ಅದಾರ, ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ದಲಿತ ಮಂತ್ರಿ ಅದಾರ. ಹಾಂ, ಇದು ಕ್ಯಾಬಿನೆಟ್ನ ನಿರ್ಣಯ ಮಾಡಮಂದ್ರೆ ಕಲ್ಲು ಹಾಕೊಂಡಿದ್ರಿ ನನ್ನ ಬಾಯಾಗ ಸುಮ್ಮನೆ ಕೂತ್ರಲ್ಲಪ್ಪ. ಯಾಕೆ ಸುಮ್ಮನೆ ಕೂತ್ರಿ? ಹಾಂ, ಯಾಕೆ ಸುಮ್ಮನೆ ಕೂತ್ರಿ ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತೀನಿ. ನಿಮಗೇನು ಬೇಕಾಗಿದ್ದಿಲ್ಲ? ದಲಿತರು ಉದ್ಧಾರ ಬೇಡ. ನೋಡ್ರಿ, ಇಂಥದೇ ಒಂದು ಸಂದರ್ಭ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ, ಇಂಥದೇ ಒಂದು ಸಮಯ ಕ್ಯಾಬಿನೆಟ್ನಲ್ಲಿ ಬಂದಾಗ, ಇವತ್ತು ಗಂಗಾ ಕಲ್ಯಾಣ ಅಂತ ಏನು ಒಂದು ಯೋಜನೆ, ಯಾರಿಗೆ ಜಮೀನದ ಅವರಿಗೆ ಬೋರ್ ಹಾಕಿಕೊಡೋದು, ಯಾವ ದಲಿತರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಪರ್ಚೇಸ್ ಮಾಡಿಕೊಡೋದು, ಇದು ಇಂಥ ಒಂದು ಕಾನೂನವನ್ನು ತರ್ತಕ್ಕಂಥ ಪ್ರಯಾಸ ಹಿಂದಿನ ಸರ್ಕಾರ ಮಾಡ್ತು. ಆದರೆ ನಾನು ಒಬ್ಬ ಸುಮ್ಮನೆ ಮನ್ಕೊಂಡು ಬಾಯ ಕಲ್ಲು ಇಟ್ಕೊಂಡು ಸುಮ್ಮನೆ ಕೂತಿದ್ರೆ ಇವತ್ತು ಗಂಗಾ ಕಲ್ಯಾಣ ಆಗ್ತಿತ್ತಾ, ಅಥವಾ ಏನು ಮೊರಾರ್ಜಿ ದೇಸಾಯಿ ಶಾಲೆ ಆಗ್ತಿತ್ತಾ, ಅಥವಾ ಹಾಸ್ಟೆಲ್ಗಳಾಗ್ತಿದ್ವಾ, ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಿತ್ತಾ? ಅದೇ ಹಣದಿಂದ ಹೆಚ್ಚಿನ ದರ್ಜೆಗೆ ಓದಲಿಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ಸರ್ಕಾರ ಇದೇ ಹಣದಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಿತ್ತು. ಇಷ್ಟೆಲ್ಲ ಅನ್ಯಾಯ ಮಾಡಿರಿ ನೀವು, ಮತ್ತೆ ಹೇಳ್ತೀರಿ ಇದು ಅಹಿಂದ ನಾಯಕರು ಅಂತ ಹೇಳ್ತೀರಿ. ನಿಮಗೇನು ಶರ್ಮ ಬರೋದಿಲ್ಲ ಹೇಳ್ರಿ ನೋಡೋಣ. ಹೆಂಗೆ ದಲಿತ ನಾಯಕರು ನೀವು, ಹೆಂಗೆ ನೀವು ಹಿಂದುಳಿದ ನಾಯಕರಾಗಿ ಹೊಂಟಿರಿ? ನಿಮಗೆ ಯಾವ ರೀತಿ ಕರಿಬೇಕು ನಮಗೆ ಅರ್ಥ ಆಗಲ್ಲ. ಅದಕ್ಕಾಗಿ ಇದನ್ನು ಎಲ್ಲವನ್ನ ಸರಿಪಡಿಸಿದ್ರ ಬೇಷದ. ನೋಡ್ರಿ, ಖರ್ಗೆ ಸಾಹೇಬರು ಈ ದೇಶದ ಒಬ್ಬ ಮಂತ್ರಿ, ಅವರು ಇವರು ಪಕ್ಷದ ಅಧ್ಯಕ್ಷರು. ನೀವೇ ಬುದ್ಧಿ ಹೇಳಬೇಕಾಗಿತ್ತು ಈ ಸಣ್ಣ ಹುಡುಗರಿಗೆ ಎಲ್ಲರಿಗೆ. ನೀವು ಹಿರಿಯ ಮನುಷ್ಯರಾಗಿ ನೀವು ಸುಮ್ಮ ಕೂತ್ರಪ್ಪ. ನೋಡ್ರಿ, ನಾವು ಏನು ತಿಳ್ಕೊಂಡಿದ್ದೆವು, ದಲಿತರು ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಅವ್ರಿಗೆ ಅಷ್ಟೇ ಇವರು ಅನ್ಯಾಯ ಮಾಡ್ಯಾರ ಅಂತ ನಾ ತಿಳ್ಕೊಂಡಿದ್ದ, ನಮ್ಮ ಸಮಾಜ ತಿಳ್ಕೊಂಡಿದ್ದು. ಇವತ್ತಿನ ದಿನಮಾನದಾಗ ಖರ್ಗೆರವ್ರಿಗೂ ಕೂಡ ಕಾಂಗ್ರೆಸ್ಸು ಅವಮಾನ ಮಾಡ್ತಕ್ಕಂಥ ಪ್ರಯಾಸ ಮಾಡ್ಯದ. ಮೊನ್ನೆ ಕೇರಳದಲ್ಲಿ ಅವ್ರ ಮಗಳು ನಾಮಿನೇಷನ್ ಕೊಡ್ಲಾಕ ಹೋದಾಗ 5 ಜನ ಆ ಚುನಾವಣೆ ಕಚೇರಿನಲ್ಲಿ ಹೋಗಬೇಕು ಅಂತ ಇರ್ತದೆ. ಆದರೆ ಅವ್ರೇನು ಮಾಡಿದ್ರು, ತನ್ನ 2 ಮಕ್ಕಳು, ತಾನು 3 ಮಂದಿ, ತಮ್ಮ ಅಣ್ಣ ಮತ್ತು ತಾಯಿ, 5 ಮಂದಿ ಮಾತ್ರ ಆಫೀಸಲ್ಲಿ ಹೋದರು ಒಳಗಡೆ ನಾಮಿನೇಷನ್ ಕೊಡ್ಲಾಕ. ಪಾಪ ನಮ್ಮ ಖರ್ಗೆರವರು ಹೊರಗೆ ನಿಂತು ಸಣ್ಣ ಹುಡುಗರಿಗತ್ಲೆ ಕಿಟಕಿನಲ್ಲಿ ಗೋಣು ಹಾಕಿ ಗೋಣು ಹಾಕಿ ನೋಡ್ತಿದ್ರು. ಇದು ನಮ್ಮ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಅನ್ಯಾಯ ಅಲ್ಲ. ಯಾಕೆ ವಿಚಾರ ಮಾಡೋದಿಲ್ಲ ನಮ್ಮ ದಲಿತರು ಇಂಥ ಅನ್ಯಾಯ ಆದರು? ಬರೇ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಅನ್ಯಾಯ ಏನೋ ಒಂದು ಶಬ್ದ ಅಂದರು ಅನ್ನೋ ಕಾರಣಕ್ಕೆ ಇಡೀ ದೇಶಕ್ಕೆ ತುಂಬ ನೀವು ಮೆರವಣಿಗೆ ಮಾಡಿದ್ರಪ್ಪ. ಇವತ್ತೇನಾಗ್ಯದ ನಿಮಗೆ? ಖರ್ಗೆರವ್ರಿಗೆ ಇಂಥ ಒಂದು ಅನ್ಯಾಯ ಮಾಡ್ಯಾರ ಕಾಂಗ್ರೆಸ್ನವರು, ನೀವು ಯಾಕೆ ನಮ್ಮ ದಲಿತ ಎಲ್ಲ ಸುಮ್ಮ ಕೂತೀರಿ ಅಂತಕ್ಕಂಥ ಪ್ರಶ್ನೆ ನಮ್ಮ ಜನರಿಗೂ ನಾನು ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ಇದೆಲ್ಲವೂ ಸಿದ್ದರಾಮಣ್ಣ ಸರಿಪಡಿಸದೇ ಇದ್ರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ತನಕನೂ ವಿರುದ್ಧ, ಈ ಸರ್ಕಾರದ ವಿರುದ್ಧ ದಲಿತರ ಒಂದು ಚಾಲನೆ, ದಲಿತರ ಒಂದು ದಲಿತ ಸಂಘಟನೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಂದೋಲನವನ್ನು ಮಾಡ್ತಕ್ಕಂಥ ಪ್ರಯಾಸ ಮಾಡ್ತದ ಅನ್ನತಕ್ಕಂಥ ಎಚ್ಚರಿಕೆಯ ಮಾತವನ್ನು ಈ ಸರ್ಕಾರಕ್ಕೆ ನಾನು ಹೇಳಿ.
ಮೂರು ವ್ಯವಸ್ಥೆಗಳಿದೆ ಶಿಕ್ಷಣ ಕ್ಷೇತ್ರದಲ್ಲಿ. ಒಂದು ಶುದ್ಧವಾಗಿ ಸರ್ಕಾರಿ ವ್ಯವಸ್ಥೆ, ಇನ್ನೊಂದು ಸರ್ಕಾರ ಸಂಬಳ ಕೊಡುತ್ತೆ, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಮೂಲಭೂತ ಸೌಕರ್ಯಗಳನ್ನು ವರ್ಷಪೂರ್ತಿ ರಿಕರಿಂಗ್ ಎಕ್ಸ್ಪೆಂಡಿಚರ್ ಅನ್ನು ಕೊಡುವ ಮೂಲಕ ಒಂದು ಅನುದಾನಿತ ವ್ಯವಸ್ಥೆ, ಅದೊಂದು ರೀತಿ PPP ಮಾದರಿ. ಸರ್ಕಾರವೂ ಒಂದಷ್ಟು ಅನುದಾನ ಕೊಡುತ್ತೆ, ಮ್ಯಾನೇಜ್ಮೆಂಟ್ಗಳು ಹಣಕಾಸನ್ನು ಕ್ರೋಢೀಕರಿಸಿಕೊಳ್ತವೆ. ಇನ್ನೊಂದು ಸಂಪೂರ್ಣ ಶುದ್ಧವಾಗಿರುವಂಥ ಅನುದಾನ ರಹಿತ ವ್ಯವಸ್ಥೆ. ಈ ಮೂರು ವ್ಯವಸ್ಥೆ ಕರ್ನಾಟಕದ ಶಿಕ್ಷಣದ ಪ್ರಸರಣದಲ್ಲಿ ತಮ್ಮದೇ ಆಗಿರುವಂಥ ಕೊಡುಗೆಗಳನ್ನು ಕೊಡ್ತಾ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಇಡೀ ದೇಶಾದ್ಯಂತ ಕರ್ನಾಟಕದ ಅನುದಾನಿತ ವ್ಯವಸ್ಥೆ, ಅನುದಾನ ಸಂಹಿತೆ ಏನಿದೆ, ಒಂದು ಮಾದರಿ ಸಂಹಿತೆಯಾಗಿದೆ. ಕರ್ನಾಟಕ ಸರ್ಕಾರ ಈಗ ಈ ಅನುದಾನಿತ ವ್ಯವಸ್ಥೆಗೆ ಮಾರಕವಾಗುವಂತ ತೀರ್ಮಾನಗಳನ್ನು ಕೈಗೊಳ್ಳುವ ಮೂಲಕ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಗೆ ಮಾರಕವಾಗಿರುವಂತಹ ಪೆಟ್ಟು ಕೊಡುವಂತ ಕೆಲಸ ಮಾಡ್ತಿದೆ. ಸರ್, ಹಿಂದೆ ಅನುದಾನಿತ ವ್ಯವಸ್ಥೆ ಅಂತ ಹೇಳಿದ್ರೆ ಯಾರೋ ದಾನಿಗಳು ಜಮೀನು ಕೊಡ್ತಿದ್ರು, ಯಾರೋ ದಾನಿಗಳು ಕಟ್ಟಡ ಕಟ್ಟಿಸಿಕೊಡ್ತಿದ್ರು. ಸರ್ಕಾರ ಸಂಬಳದ ಜೊತೆಗೆ ನಿರ್ವಹಣಾ ಅನುದಾನವನ್ನು ಕೊಡ್ತಿತ್ತು. ಮೊಟ್ಟ ಮೊದಲಿಗೆ ಸರ್ಕಾರ ನಿರ್ವಹಣಾ ಅನುದಾನ ಕೊಡಲ್ಲ ಅಂಥೇಳಿ ನಿರ್ವಹಣಾ ಅನುದಾನವನ್ನು ನಿಲ್ಲಿಸ್ತು. ಅದಾದ ನಂತರ ವೇತನಾನುದಾನವೂ ಕೊಡಲ್ಲ, 87ರ ನಂತರ ಆರಂಭ ಆಗಿರೋದಂತ ವೇತನಾನುದಾನ ನಿಲ್ಲಿಸಿತ್ತು. ಸನ್ಮಾನ್ಯ BS ಯಡಿಯೂರಪ್ಪನವರು ಹಣಕಾಸು ಸಚಿವರಾಗಿರುವಂತಹ ಸಂದರ್ಭದಲ್ಲಿ, ಒಂದು ಸಮ್ಮಿಶ್ರ ಸರ್ಕಾರದ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಹಣಕಾಸು ಸಚಿವರಾಗಿರುವಂತಹ ಸಂದರ್ಭದಲ್ಲಿ 87ರಿಂದ 95ರವರೆಗೂ, ಅಂದ್ರೆ ಮೊದಲನೇ ಹಂತದಲ್ಲಿ 87ರಿಂದ 92, ಎರಡನೇ ಹಂತದಲ್ಲಿ 92ರಿಂದ 95ರವರೆಗೂ ಅನುದಾನ ಕೊಡುವಂತ ಕೆಲಸ ಮಾಡಿದ್ದಾರೆ. ಸರ್, 95 ಅಂದ್ರೆ ಕಳೆದ 30 ವರ್ಷಗಳಿಂದ ಅನುದಾನ ಕೊಡುವಂತ ಕೆಲಸವನ್ನ ಸರ್ಕಾರ ನಿಲ್ಲಿಸಿದೆ. ಹಂತ ಹಂತವಾಗಿ ಅನುದಾನ ಕೊಡ್ತದ ಅನ್ನುವಂಥದ್ದರ ಆಸೆ ಇಟ್ಕೊಂಡು ಅನುದಾನಿತ ವ್ಯವಸ್ಥೆ ಏನು ಅನುದಾನ ರಹಿತದವ್ರು ನಮ್ಗೆ ಅನುದಾನ ಒಳಪಡಿಸ್ತಾರೆ, ಶಾಶ್ವತ ಅನುದಾನ ರಹಿತ ಅನ್ನುವಂಥದ್ದನ್ನು ತೆಗೆದು ಹಾಕಿ ಹಂತ ಹಂತವಾಗಿ ನಮ್ಗೆ ಅನುದಾನ ಒದಗಿಸ್ತಾರೆ ಅಂತ ಏನು ಚಾತಕ ಪಕ್ಷ ಕಾಯ್ದಿದ್ದಾರೆ. ಸರ್, 30 ವರ್ಷಗಳಿಂದ ಆ ಸಂಸ್ಥೆಗಳಿಗೆ ಅನುದಾನ ಸಿಗ್ತಾ ಇಲ್ಲ. ಈಗ ಒಂದು ಹೆಜ್ಜೆ ಮುಂದೋಗಿ ಅನುದಾನಿತ ಸಂಸ್ಥೆಗಳಲ್ಲಿ ಖಾಲಿಯಾಗಿರೋ ಹುದ್ದೆಗಳ ಕುರಿತು ಸರ್ ನಾವು ಕೊಡ್ತೇವಿ, 2020ರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳಕ್ ಕೊಡ್ತೇವಿ, 2015ರಿಂದ 20ರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಕೊಡ್ತೇವಿ ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡು 8 ತಿಂಗಳಾಯ್ತು ಇಲ್ಲಿಗೆ. ಈ 8 ತಿಂಗಳಾದರೂ ಕೂಡ ಅವರು ಒಳ ಮೀಸಲಾತಿಯ ನೆಪವನ್ನು ಒಡ್ಡಿ, ಒಳ ಮೀಸಲಾತಿಗಾಗಿ ಆಯೋಗ ರಚನೆ ಮಾಡೇವಿ, ಆಯೋಗದ ವರದಿ ಬರುವವರೆಗೂ ಈ ಎಲ್ಲ ನೇಮಕಾತಿಗಳ ಪ್ರಕ್ರಿಯೆಯನ್ನ ತಡೆ ಹಿಡಿಬೇಕು ಅಂತೇಳಿ ತಡೆ ಹಿಡಿದ್ಬಿಟ್ರ. ಒಂದ್ ಕಡೆ ತೊಟ್ಟಲು ತೂಗುವುದು, ಇನ್ನೊಂದ್ ಕಡೆ ಚೂಟುವುದು ಅಂತಾರೆ ಇದಕ್ಕೆ. ಒಂದ್ ಕಡೆ ಅನುದಾನ ಕೊಡ್ತೇವಿ ಅಂತ ಆಸೆ ಹುಟ್ಟಿಸೋದು, ನಿಮ್ಗೆ ಹುದ್ದೆ ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಆಸೆ ಹುಟ್ಟಿಸೋದು, ಇನ್ನೊಂದು ಕಡೆ ಆಯೋಗ ರಚನೆ ಆಗ್ಯದ ಅನ್ನೋದು ಒಂದೇ ನೆಪ ಇಟ್ಕೊಂಡು ಇವರಿಗೆ ಖಾಲಿ ಹುದ್ದೆ ಭರ್ತಿಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಕಳೆದ ಬೆಳಗಾವಿ ಅಧಿವೇಶನದೊಳಗೆ ಸಾಕಷ್ಟು ನಮ್ಮ ವಿಧಾನ ಪರಿಷತ್ ಸದಸ್ಯರು, ಶಿಕ್ಷಕರ, ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಹೋರಾಟ ಮಾಡಿರೋ ಪರಿಣಾಮವಾಗಿ ನಾವು ಈ ಹುದ್ದೆಗಳ ಭರ್ತಿಗೆ ಅವಕಾಶ ಮಾಡಿಕೊಡ್ತೇವಿ ಅಂಥೇಳಿ ಹೇಳುವುದರ ಮೂಲಕ ಆನ್ಲೈನ್ ಮೂಲಕ ಈ ಎಲ್ಲ ಕಡತಗಳು ಮೂವ್ಮೆಂಟ್ ಆಗಬೇಕು. ಮೇಲ್ನೋಟಕ್ಕೆ ಹೇಳಿದ್ದೇನು ಇವರು ಆನ್ಲೈನ್ ಮೂಲಕ ಆಗಬೇಕು ಅಂತ ಹೇಳಿದ್ರು ಸರ್. ಆ ಆನ್ಲೈನ್ ಅಂದ್ರೆ ಏನು ಅಂತ ಸರ್ಕಾರಕ್ಕೂ ಸ್ಪಷ್ಟತೆ ಇರಲಿಲ್ಲ.
ಈಗ 28/2/2025, ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಆದೇಶವನ್ನ ಕರ್ನಾಟಕ ಸರ್ಕಾರ ಹೊರಡಿಸಿ ಈ ಅನುದಾನಿತ ವ್ಯವಸ್ಥೆಯಲ್ಲಿರುವಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರ. ಭರ್ತಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರ ಅಂತ ಮೇಲ್ನೋಟಕ್ಕೆ ಅನಿಸ್ತದ. ಆದ್ರೆ ಅವ್ರ ಒಳಗ ಷರತ್ತು ಹೇಗೆ ವಿಧಿಸ್ಯಾರಂದ್ರ, ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿ ಬರುವವರೆಗೂ ನೀವು ಖಾಲಿ ಹುದ್ದೆಗಳು ಎಷ್ಟದಾವ, ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಪರಿಸ್ಥಿತಿ ಕುರಿತು, ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಕುರಿತು, ಮೂಲಭೂತ ಸೌಕರ್ಯಗಳ ಕುರಿತು, ಅವರ ಪರೀಕ್ಷಾ ಫಲಿತಾಂಶಗಳ ಕುರಿತು BO ಪ್ರತಿ ಶಾಲೆಗೂ ಭೇಟಿ ನೀಡಿ ಅಪ್ಲೋಡ್ ಮಾಡಬೇಕು ಅಂತ ಆದೇಶ ಹೊರಡಿಸ್ಯಾರ ಸರ್. ಸರ್, ಇಡೀ ರಾಜ್ಯಾದ್ಯಂತ ಇರುವಂತ ಪ್ರತಿಯೊಂದು ಅನುದಾನಿತ ಶಾಲೆಗೆ BO ಸ್ವತಃ ವಿಸಿಟ್ ಮಾಡಿ ಅದನ್ನ ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರ ಬಹಳ ದೊಡ್ಡ ಕಾಲಾವಕಾಶ ತೊಡ್ತದೆ. ಇವ್ರು ಕೊಡುದಿಲ್ಲ ಅಂತ ಹೇಳಾರ್ದಕ್ಕ ಮೂಗಿಗೆ ತುಪ್ಪ ಹಚ್ಚು ಕೆಲಸ ಮಾಡತ್ತಾರ. ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲ ಸರ್. ಆನ್ಲೈನ್ ಮೂಲಕ ಮಾಡಬೇಕು ಅನ್ನೋದ್ರ ಬಗ್ಗೆ ಏನೇನು ರೂಪರೇಷೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲ. ನೀವು ಮೊದಲಿನ ರೀತಿಯೊಳಗೆ ಈ ಬಾರಿ ಏನು 2015ರ ನಂತರದ ಖಾಲಿ ಹುದ್ದೆಗಳ ಭರ್ತಿಗೆ ಅವಕಾಶ ಕೊಟ್ರಿ, ಮೊದಲಿನ ರೀತಿಯೊಳಗ ಯಾವ್ಯಾವ ಶಾಲೆ ಖಾಲಿ ಹುದ್ದೆ ಅವ ಅವ್ರ ಪ್ರಸ್ತಾವನೆಗಳನ್ನ ತರಿಸ್ಕೊಂಡು ಕೊಡು ಕೆಲಸ ಮಾಡಬೇಕು. ಇಲ್ಲಂದ್ರ ವರ್ಷ ಅಲ್ಲ ಸರ್, ಇದು ವರ್ಷಗಟ್ಟಲೆ ಆದರೂ ಅನುದಾನ ಒಳಪಡಿಸೋದು ಸುಲಭ ಇಲ್ಲ. ಈ ರೀತಿ ಆನ್ಲೈನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾವುದೇ ಟ್ರೈನಿಂಗ್ ಇಲ್ಲ. ಈಗ BO ಕೇಳಿದ್ರ ಸುತ್ತೋಲೆ ಬಂದದ, ಏನೇನು ಮಾಡಬೇಕು, ಇನ್ನ ಮೀಟಿಂಗ್ ಆಗಿಲ್ರಿ ಅಂತಾರ. ಈ ರೀತಿ ತರಬೇತಿ ಇರದೇ ಇರುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡು ಮಾರ್ಚ್ 25ರೊಳಗ ನೀವು ಎಲ್ಲ ಅಪ್ಲೋಡ್ ಮಾಡ್ರಿ ಅಂತ ಹೇಳಿದ್ರೆ ಸರ್, ಖಂಡಿತ ಹೇಳ್ತೀನಿ, ಒಂದೊಂದು ತಾಲೂಕಿನೊಳಗು 30-40 ಹೈಸ್ಕೂಲ್ಗಳೇ ಅದಾವ. ಅಷ್ಟು ಸ್ಕೂಲ್ಗೆ ಸ್ವತಃ ಹೋಗಿ BO ಭೇಟಿ ನೀಡಿ ಅವರೆಲ್ಲ ಅಂಶಗಳನ್ನ ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟು ಸುಲಭ ಇಲ್ಲ. ತಕ್ಷಣ ಸರ್ಕಾರ ಈ ಮೂಗಿಗೆ ತುಪ್ಪ ಹಚ್ಚು ಕೆಲಸ ಕೈಬಿಟ್ಟು ನೇರವಾಗಿ ಈ ಮೊದಲು ಹೆಂಗ ಕಡತಗಳ ಮೂಲಕವೇ ಅನುದಾನಕ್ಕೊಳಪಡಿಸೋ ಪ್ರಕ್ರಿಯೆ ಆಗ್ತಿತ್ತು ಅದನ್ನು ಮಾಡಿ. ಎಲ್ಲಾದ್ರೂ ಭ್ರಷ್ಟಾಚಾರ ಆಗ್ತಿತ್ತು ಅಂದ್ರೆ ಒಂದು ಭಯ ಇರಬೇಕು. ರಾಜ್ಯದೊಳಗೆ ಲೋಕಾಯುಕ್ತದ, ಸಾಕಷ್ಟು ಅಧಿಕಾರಿಗಳಿಗೆ ಅದ್ರ ಭಯ ಅದ. ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ಖಂಡಿತ ಭ್ರಷ್ಟಾಚಾರ ಮಾಡೋರ್ಗೆ ನೀವು ಶಿಕ್ಷೆ ಮಾಡಿ. ಆದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ಆನ್ಲೈನ್ ನೆಪ ಒಡ್ಡಿ, ಇನ್ನು ನೋಡ್ರಿ, ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿನೇ ಬಂದಿಲ್ಲ. ಕೂಸುಟ್ಟು ಮೊದಲು ಕುಲಾಯಿ ಹೊಲಿಸಿದ್ರು ನಂಗ ಆಯೋಗ ಕಳ್ಳನಿಗೊಂದು ಪಿಳ್ಳೆ ನೆವ ಅನ್ನೋ ರೀತಿಯೊಳಗ ಆ ಆಯೋಗದ ನೆಪ ಇಟ್ಕೊಂಡು ಇಡೀ ರಾಜ್ಯದ ಎಲ್ಲಾ ನೇಮಕಾತಿಗಳನ್ನ ಬಂದ್ ಮಾಡುವ ಮೂಲಕ ರಾಜ್ಯದ ನಿರುದ್ಯೋಗಿಗಳಿಗೆ ಒಂದು ದ್ರೋಹ ಎಸಗುವ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಶಿಕ್ಷಣ ವ್ಯವಸ್ಥೆಗೆ ಬೇಕಾಗಿರುವಂತಹ ಶಿಕ್ಷಕರನ್ನು ಕೊಡಮಾಡದೇ ಇರುವಂತ ಒಂದು ಆತ್ಮಘಾತಕ ಕೆಲಸಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಿದೆ. ಇದನ್ನ ಖಂಡಿಸ್ತೀನಿ. ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಕ್ಲಾರಿಟಿ ಮೂಡುವರೆಗೂ ಈಗಿನ ನೇಮಕಾತಿಗೆ ಏನು ಆದೇಶ ಮಾಡಿದ್ರಿ ಅದನ್ನ ಹಳೆ ಪದ್ಧತಿಯ ಪ್ರಕಾರವೇ ಶೀಘ್ರ ಅತಿ ಶೀಘ್ರವಾಗಿ ಜೂನ್ ಒಳಗಡೆ ನೇಮಕಾತಿ ಮಾಡಿ.
ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬಯಸ್ತೀನಿ.
ಸತತವಾಗಿ ಈ ವರ್ಷ ಕೂಡ ಈ ಬಜೆಟ್ನಲ್ಲೂ ಕೂಡ ಅಂಥದ್ದೊಂದು ವಿಚಾರ ಇದೆ ಅಂತ ನಮಗೆ ಗೊತ್ತಾಗಿದೆ. ಆ ಫಂಡ್ ಅಲ್ಲಿ ಯೂಸ್ ಮಾಡಬಾರದು. ನಮ್ಮ ಫಂಡ್ ನಮಗೆ ನಮ್ಮ SC ST development ಬಗ್ಗೆ ಯೂಸ್ ಮಾಡಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ ಈಗಾಗಲೇ ಇವತ್ತು ಸ್ಕೂಲ್ ಹುಡುಗರಿಗೆ, ನಾನು ಯಾವಾಗಲೂ I am on the ground, ಪ್ರತಿಯೊಬ್ಬರು ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಹುಡುಗರಿಗೆ ಸ್ಕಾಲರ್ಶಿಪ್ ದುಡ್ಡಿಲ್ಲ, ನಮ್ಮ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ, ದಲಿತ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ. ಅವ್ರ ಹಳ್ಳಿ ಊರಿಂದ ಸಿಟಿಗೆ ಬಂದ್ರೆ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಬೇಸಿಕ್ ನೀಡ್ಸಿಗೆ ದುಡ್ಡಿಲ್ಲ, ಒಂದು ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ, ಮನಿ ಕಟ್ಲಿಕ್ಕೆ ದುಡ್ಡಿಲ್ಲ. ನಮ್ಮ ಹಳೆ ಸ್ಕೀಮ್ಗಳು ಚೇಂಜ್ ಮಾಡಿ ಇವತ್ತು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ತುಕೋಬೇಕು. ಈಗ ದಲಿತರಿಗೆ ಇನ್ನಷ್ಟು ಜಾಸ್ತಿ ತುಳಿಬಾರದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ದಲಿತ ಸಿಎಂ ಕೂಗೆ ಇದ್ದದಲ್ಲ ಇದ್ರ ಬಗ್ಗೆ?
ನಾವು ಅದ್ರ ಬಗ್ಗೆ ಮಾತಾಡಲ್ಲ. ನಮ್ದು SC ST fund important ಇದೆ ಸಿಎಂ ಕಿಂತ ನಮಗೆ.
ಸಾಲಿನ ಬಜೆಟ್ನ 14,000 ಕೋಟಿ ಹಣ, ಸುಮಾರು 25,000 ಕೋಟಿ ಹಣವನ್ನ ಆ ಒಂದು SC ST ಜನಾಂಗದ ಗ್ಯಾರಂಟಿಗಳಿಗೆ ಕೊಟ್ಟು ನಾವು ಆ ಹಣವನ್ನು ದುರ್ಬಳಕೆ ಮಾಡಿಲ್ಲ ಅಂತ ಒಂದು ಭಂಡತನದ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ದಾರೆ. ಆದರೆ ಅದೇ ರೀತಿಯಲ್ಲಿ ಇವತ್ತು ಬೇರೆ ನಿಗಮಗಳಿಗೆ, ಇವತ್ತು ಅಲ್ಪಸಂಖ್ಯಾತರ ನಿಗಮ ಇದೆ, ಹಿಂದುಳಿದ ವರ್ಗದ ನಿಗಮ ಇದೆ, ಅದಕ್ಕೂ ಸಹ ಹಣ ಬಜೆಟ್ನಲ್ಲಿ ಮೀಸಲಾಗಿಟ್ಟಿರುವಂಥದ್ದು. ಆ ಹಣದಲ್ಲಿ ಹಣವನ್ನು ಬಳಕೆ ಮಾಡದೆ ಕೇವಲ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅನ್ಯಾಯವನ್ನು ಮಾಡುತ್ತಿರುವಂಥದ್ದು ಇವತ್ತು ಖಂಡನೀಯವಾಗಿರುವಂಥದ್ದು. ಇದರ ವಿರುದ್ಧ ನಮ್ಮ ಪಕ್ಷ ರಾಜ್ಯದಾದ್ಯಂತ ಇವತ್ತು ಹೋರಾಟವನ್ನು ಮಾಡುವುದರ ಮೂಲಕ ಮುಂಬರುವಂಥ ಬಜೆಟ್ನಲ್ಲಿ ಸಹ ಆ ಹಣವನ್ನು ದುರ್ಬಳಕೆ ಮಾಡೋದಕ್ಕೆ ಹುನ್ನಾರ ಹಾಕಿರೋದಕ್ಕೆ ಇವತ್ತು ಎಚ್ಚರಿಕೆ ಕೊಡೋದ್ರ ಮೂಲಕ ಮುಂದೆ ಇದರ ವಿರುದ್ಧ ರಾಜ್ಯದಾದ್ಯಂತ ಒಂದು ದೊಡ್ಡ ಆಂದೋಲನವನ್ನೇ.